ಹಾಯ್ ಗಾಯ್ಸ್, ಹೇಗಿದ್ದೀರ ಎಲ್ಲರೂ? ಆಫ್ಟರ್ ಲಾಂಗ್ ಟೈಮ್ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಬನ್ನಿ, ಇವತ್ತಿಂದ ವ್ಲಾಗ್ ಸ್ಟಾರ್ಟ್ ಮಾಡುವ. ಹೆದರಿಕೆ. ಗೈಸ್, ನನ್ನ ಬೆಳಗಿನ ಡ್ಯೂಟಿ. ಆ್ಯಕ್ಚುಲಿ ಎಂತ ಗೊತ್ತು, ನನ್ನ ಗಾಡಿ ಒಂದು ಹಾಳಾಗಿದೆ, ಅಂದರೆ ಹೆಡ್ಲೈಟ್ ಆನ್ ಆಗ್ತಾ ಇಲ್ಲ. ಸೊ ಹಾಗೆ ಇವಾಗ ಗ್ಯಾರೇಜ್ಗೆ ತಗೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀನಿ.
Hey.
ಓಡೋಣ ಗ್ಯಾರೇಜ್ ಪೋಯಡಿ. ಬಸ್ ಬಂತು. ಎಂತ ಗೊತ್ತುಂಟ, ನಾವು ಇವತ್ತು ಬೇಗ ಬಂದುಬಿಟ್ಟಿದ್ದೀವಿ. ಗ್ಯಾರೇಜ್ ಓಪನ್ ಮಾಡುವ ಮೊದಲೇ ಬಂದಿದ್ದೀವಿ ನನ್ನ ಗಾಡಿನ ತಗೊಂಡು. ಹಾಗೆ ವೆಯ್ಟ್ ಮಾಡ್ತಾ ಇದ್ದೀವಿ, ಇವಾಗ ಬರ್ತಾರಂತೆ. ಸೊ ಹಾಗೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ ಅಂತ. ಹಾಲು ಹಾಲು ಶಾಲೆ ಪೂಜಾಲು. Waiting, waiting. ತುಂಬ ದಿವಸ ಆಯಿತು ವಾಕಿಂಗ್ ಎಲ್ಲ ಮಾಡದೆ, ಅಂದರೆ ಗಾಡೀಲಿ ಓಡಾಡೋದು ನಾನು ಜಾಸ್ತಿ. ಸೊ ಹಾಗೆ ಇವತ್ತು ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ, ಬಟ್ ಅವರು ಗಾಡಿ ಇಟ್ಟು ಹೋಗು ಅಂತ ಹೇಳಿದರು. ಕಾಲ್ ಮಾಡಿ ಮಾತಾಡಿದೆ. ಸೊ ಲೇಟ್ ಆಗ್ಬೋದು ಗಾಡಿ ಸಿಗಬೇಕಾದ್ರೆ. ಏನ್ರಿ ಗಿಡ ನೋಡಿ, ಇವತ್ತು ಕನ್ನಡ ರಾಜ್ಯೋತ್ಸವ. ಸೊ ಹಾಗಾಗಿ ಸ್ಕೂಲಲ್ಲಿ ಪ್ರೋಗ್ರಾಮ್ ಆಗ್ತಾ ಇದೆ.
ಗೈಸ್, ನನ್ನ ಗಾಡಿ ರೆಡಿಯಾಗಿದೆ ಅಂತೆ, ಕಾಲ್ ಬಂತು. ಸೊ ಇವಾಗ ಹೊರಟಿದ್ದು ನಾನು ಗಾಡಿ ತಗೊಂಡು ಬರೋಣ ಅಂತ. ಆಟೋ ಏನಾದರೂ ಸಿಕ್ಕರೆ ಹತ್ತೋದು. ಮತ್ತೆಂತಂದರೆ ನನ್ನ ಗಾಡಿ ವೈರೆಲ್ಲ ಇಲಿ ಕಟ್ ಮಾಡಿಟ್ಟಿದೆ, ಹಾಗೆ ಗಾಡಿ ಹಾಳಾದದ್ದು. ಇವಾಗ ಒಂದು ಆಟೋ ಹೋಗಿದೆ, ನೋಡುವ, ಬರಬೇಕಾದ್ರೆ ಅದರಲ್ಲಿ ಹೋಗೋಣ ಅಂತ. ಮಕ್ಕಳಿಂದ ಎಸ್ಕೇಪ್ ಆಗಿಬಿಟ್ಟು ಬಂದಿದ್ದೀನಿ. ಇವಾಗ ಕಷ್ಟ ಆಗುತ್ತೆ ಕರ್ಕೊಂಡು ಹೋಗೋದಕ್ಕೆ. ಆಟೋನೂ ಸಿಗಲಿಲ್ಲ, ಏನೂ ಸಿಗಲಿಲ್ಲ. ವಾಕಿಂಗೇ ಮಾಡಿಕೊಂಡು ಹೋಗ್ತಾ ಇದ್ದೀನಿ ಇವಾಗ. ಆಯಿತು ನೋಡಿ, ಇನ್ನು ಸ್ವಲ್ಪ ಇರೋದು. Good evening guys. ಏನು ಗೊತ್ತಾ, ಇವಾಗ ಸ್ವಲ್ಪ ಮೆಡಿಕಲ್ ಕಡೆ ಹೋಗ್ತಾ ಇದ್ದೀನಿ. ಬಟ್ ಇವತ್ತು ನನಗೆ ಹೋಗೋದು ಬರೋದು, ಹೋಗೋದು ಬರೋದು, ಇವತ್ತಿದೇ ಆಯಿತು ನನಗೆ ಕೆಲಸ. ಮತ್ತು ಈಗ ಮೆಡಿಕಲ್ ಕಡೆ ಹೋಗೋಣ ಅಂತ ಬಂದಿದ್ದೀನಿ. ಇವಾಗ ಶೆಡ್ನಲ್ಲಿ ಇಡಲಿಲ್ಲ ಗಾಡಿನ, ಇನ್ನು ಇಲಿಯ ಉಪದ್ರ ಬೇಡ ಅಂತ ಹಾಗೆ ಹೊರಗಡೆ ಇಟ್ಟಿದ್ದೀನಿ. ಹಾಗೆ ಈಗ ಮೆಡಿಕಲ್ ಕಡೆ ಹೋಗಿಬಿಟ್ಟು ಬರೋಣ. ಹಾಗೆ ಇವತ್ತಿನ ಲಾಗ್ನ ಕೂಡ ನಾನು ಶಾರ್ಟಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ಫಸ್ಟ್ ಮೆಡಿಕಲ್ ಕಡೆ ಹೋಗ್ಬಿಟ್ಟು ಬರ್ತೀನಿ. ಮುಂದೆ ಇಟ್ಕೋ. ಗೈಸ್, ಇವತ್ತಿನ ಒಂದು ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಲಾಗ್ನಲ್ಲಿ ಸಿಗುವ ಇನ್ನು. ಓಕೆ, ಇವತ್ತು ಸ್ವಲ್ಪ ಟ್ರಯಲ್ ಮಾಡಿದ್ದು ನಾನು ಅಷ್ಟೇ, ಆಫ್ಟರ್ ಲಾಂಗ್ ಟೈಮ್ ಆಗಿತ್ತಲ್ಲ, ಸೊ ಹಾಗೆ. Okay, bye, take care, see you.